ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಇದೇ ರವಿವಾರ ಹದಿನಾಲ್ಕು ಹದಿನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಚುನಾವಣೆ ಇದ್ದು, ಆದ ಕಾರಣ ಇವತ್ತು ಎಲ್ಲ ನಾವು ರೈತ ಪೆನಲ್ ಏನು ಮಾಡಿದ್ದೀವೋ, ನಮಗೆ ಸಮಯ ಅವಕಾಶ ಭಾಳ ಕಡಿಮೆ ಆಯ್ತು. ಯಾಕೆ ಕಡಿಮೆ ಆಗೈತೆ ಅಂದ್ರೆ ನಮಗೆ ಆ ಕೊರತೆ, ಆ ಚುನಾವಣೆದು ಏನೈತಿ, ಆ ಕೊರತೆಯಿಂದ ನಮಗೆ ಟೈಮ್ ಭಾಳ ಕಡಿಮೆ ಆಯ್ತು. ಆ ಕಾರಣದಿಂದ ಇವತ್ತು ಎಲ್ಲ ಮತದಾರರಿಗೆ ಭೇಟಿ ಆಗಲು ನಮ್ಗೆ ಸಾಧ್ಯ ಆಗಿಲ್ಲ. ಆದ ಕಾರಣ ಈ ವ- ಮಾಧ್ಯಮ ಮುಖಾಂತರ ಎಲ್ಲರಿಗೂ, ಮತದಾರ ಬಂಧುಗಳಿಗೆ ಇವತ್ತು ಎಲ್ಲರೂ ನಮಗೆ ಮತದಾನ ಮಾಡಬೇಕಂತ ಕೇಳ್ಕೊತನು. ನಂದು ಮತದಾನ ಇವತ್ತು ಹದಿಮೂರನೇ ನಂಬರ. ಇವತ್ತು ಬಸವರಾಜ್ ವಿಟ್ಲಪ್ಪ ಕರಿಗಾರ್ ಅಂತೇಳಿ. ಇವತ್ತು ನಮ್ದು ಟಿಲ್ಲರ್ ಅಂತ ಬರ್ತೈತಿ. ಟಿಲ್ಲರ್ ಅಂದ್ರೆ ಏನಪ್ಪ ಅಂದ್ರೆ ಕಲ್ಟಿವೇಟ್ರ್. ಕಲ್ಟಿವೇಟ್ರ್ ಟ್ಯಾಕ್ಟರ್ ಗುರ್ದಾಳಕತ್ತದ. ಅದಕ್ಕೆ ಟ್ಯಾಕ್ಟರ್ ಗುರ್ದಾಳಕ ತಾವೆಲ್ಲ ಮತವನ್ನು ನೀಡಿ. ಇವತ್ತು ನಮ್ಮ ರೈತ ಪೆನಲ್ ಏನೈತಿ, ಅದರ ಒಳಗೆ ಏಳು, ಹತ್ತು, ಹದಿಮೂರು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತಾರು ಇವ್ರು ಎಲ್ಲ ಮತದಾನ ಪರಿಶಿಷ್ಟ ಮತ್ತು ಆ, ಪಂಗಡ ಅವಕ್ಕೂ ಎಲ್ಲ ಒಂದು ಮತದಾನ ಮಾಡ್ಬೇಕಂತೇಳಿ ಈ ಮುಖಾಂತರ ತಮಗೆಲ್ಲರಿಗೂ ಕೈ ಮುಗಿದ ಕೇಳ್ಕೊತೀನಿ. ಧನ್ಯವಾದಗಳು.